Hello friends, welcome to my channel. Friends, ಇವತ್ತು ಮೊಳಕೆ ಬಂದಿರೋಂಥ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಹಬೆ ವಡೆ ಮಾಡೋಣ. ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಸರು ಕಾಳನ್ನ ಕ್ಲೀನ್ ಮಾಡಿಕೊಂಡು ನೆನೆಸಿ ಒರೆಸ್ಬಿಟ್ಟು ಸ್ವಲ್ಪ ಬಸೆ ಹಾಕಿ ಇದನ್ನು ಮೊಳಕೆ ತಕ್ಕೊಂಡಿದ್ದೀನಿ ನಾನು. ನೀವು ಅಷ್ಟೇ ಮೊಳಕೆ ತಕ್ಕೊಂಡಿರೋದು ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಮತ್ತು ಇದಕ್ಕೆ ಖಾರ ಖಾರವಾಗಿರಬೇಕು ಅಂದರೆ ನಾನು ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನೊಂದು ಪುಟ್ಟ ಜಾರಿಗೆ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಶುಂಠಿ ಈ ಜಾರಿಗೆ ಹಾಕ್ಕೊಂಡು ಶುಂಠಿನ ಹಸಿಮೆಣಸಿನ್ಕಾಯಿನ ಸ್ವಲ್ಪ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡು ಆಮೇಲೆ ಹೆಸರು ಕಾಳನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಇದನ್ನು ನುಣ್ಣಗೆ ರುಬ್ಕೊಂಡು ಹೆಸರು ಕಾಳು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳೋಣ. ಫ್ರೆಂಡ್ಸ್, ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಟು ಹಬೆಗೆ ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಸ್ಟ್ರೈನರ್ ಇಟ್ಕೊಂಡಿದ್ದೀನಿ. ನೀರು ಕಾದರೆ ಹಬೆಯಲ್ಲಿ ಇದು ವಡೆನ ಬೇಯಿಸೋಣ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ಈಗ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನ ತೊಳ್ಕೊಂಡಿದ್ದೀನಿ. ಇದನ್ನು ಸಣ್ಣಕ್ಕೆ, ತುಂಬ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ಇದಕ್ಕೆ ಹಾಕೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು. ಖಾರನ ಸ್ವಲ್ಪ ಜಾಸ್ತಿಯಾಗಿ ಖಾರ ಖಾರವಾಗಿ ಮಾಡಿಕೊಂಡ್ರೆ ತುಪ್ಪ ಹಾಕ್ಕೊಂಡು ಇದನ್ನು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಿಷ್ಟ ಆಯಿತು ಫ್ರೆಂಡ್ಸ್. ಈಗ ಈರುಳ್ಳಿ ಒಂದನ್ನು ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಈರುಳ್ಳಿ ಒಂದು ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಕಲಸಿ ಇದು ಅಷ್ಟೊತ್ತಿಗೆ ನೀರು ಕಾಯ್ತಾ ಇದೆ. ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಅಷ್ಟೊತ್ತಿಗೆ ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಈರುಳ್ಳಿನ ಹಾಕ್ಕೊಳ್ಳಿ. ಉಪ್ಪೆಲ್ಲ ಹತ್ಬೇಕಲ್ಲ, ಖಾರನೂ ಚೆನ್ನಾಗಿದೆ. ಶುಂಠಿ ಹಾಕಿದ್ದೀವಿ ರುಬ್ಬುವಾಗಲೇ. ಈಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹೆಸರು ಕಾಳು ತುಂಬ ಒಳ್ಳೆಯದು, ಬೇಗ ಹೊಟ್ಟೆನೂ ಫಿಲ್ ಆದಂಗೆ ಆಗುತ್ತೆ. ನೀವು ಬೆಳಗ್ಗೆ ಟಿಫಿನಿಗೂ ಮಾಡ್ಕೋಬೋದು ಹಬೆ ವಡೆನ. ಇದು ಸಂಜೆ ಸ್ನ್ಯಾಕ್ಸಿಗೂ ಚೆನ್ನಾಗಿರುತ್ತೆ. ಆಯಿತು ಫ್ರೆಂಡ್ಸ್, ಇದು ಈರುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿ ನೋಡಿಕೊಂಡು ಉಪ್ಪನ್ನ ಇದನ್ನು ವಡೆ ಥರ ತಟ್ಕೊಂಡು ಸ್ಟೀಮಲ್ಲಿ ಬೇಯಿಸೋಣ. ಫ್ರೆಂಡ್ಸ್, ಈ ಥರ ಈ ಥರ ಮಾಡಿ ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ಈ ಥರನೂ ಶೇಪಲ್ಲಿ ಮಾಡ್ತಾರೆ ಮಾರೋರೆಲ್ಲ. ಹಬೆ ವಡೆದೇ ಒಂದು ಹೋಟೆಲ್ಸ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಆ ಥರನೂ ಮಾಡ್ತಾರೆ. ನೀವು ಕಡಲೆಬೇಳೆ ವಡೆ ತಟ್ಕೋತೀವಲ್ಲ, ಆ ಶೇಪಿಗೂ ಮಾಡ್ಕೋಬೋದು. ಈ ಥರ ಶೇಪಿಗೂ ಮಾಡ್ಕೋಬೋದು, ಆ ಥರ ರೌಂಡ್ ರೌಂಡಾಗೂ ಮಾಡ್ಕೋಬೋದು.
ಚೆನ್ನಾಗಿರುತ್ತೆ ಇದು ವಡೆ ತಿನ್ನೋಕ್ಕೆ. ಹೆವಿ ಪ್ರೋಟೀನ್ ಇರುತ್ತೆ ಮೊಳಕೆ ಕಾಳಿಂದ ಮಾಡಿರೋದರ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ. ಮೊಳಕೆ ಕಟ್ಟಿದಾಗ ಹೆಸರು ಕಾಳಿಂದ ಮಾಡಿಕೊಂಡು ಹೇಗೆ ಬಂತು ಅಂತ ನನಗೂ ಕಾಮೆಂಟಲ್ಲಿ ಹಾಕಿ. ಇವನ್ನ ವಡೆನ ಒಂದೊಂದನ್ನೇ ಸ್ಟೀಮು ಗಾಳಿ ಬರ್ತಾ ಇದೆ ನೋಡಿ, ತುಂಬ ಬಿಸಿ ಇರುತ್ತೆ ಇದು ಸ್ಟೀಮರು. ಓಕೆ, ಆ ಥರನೇ ಉಳಿದಿದ್ದನ್ನು ಕಲಿಸ್ಕೊಂಡು ಇದನ್ನು ಅಲ್ಲಿ ಬೇಯಲಿಕ್ಕೆ ಇಡ್ ಇಡೋಣ. ಫ್ರೆಂಡ್ಸ್, ಈಗ ಎಲ್ಲ ವಡೆಗಳನ್ನಿಟ್ಟು ಮುಚ್ಚಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಫ್ರೆಂಡ್ಸ್, ಹಬೆ ವಡೆ ಬೆಂದಾಯಿತು. ಒಂದು ಐದರಿಂದ ಆರು ನಿಮಿಷ ಆದರೆ ಇದು ಬೇಯುತ್ತೆ. ಆವಾಗ ಹಸಿ ಕೈಲಿ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆ ಅಂತ. ಇವನ್ನೆಲ್ಲ ತಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹಬೆ ವಡೆ ಎಷ್ಟು ಚೆನ್ನಾಗಾಗಿದೆ. ಇದ್ರ ಜೊತೆಗೆ ತುಪ್ಪ ಹಾಕಿ, ಮನೆಯಲ್ಲೇ ಕಾಯಿಸಿರೋ ತುಪ್ಪ ಆದ್ರಂತೂ ತುಂಬ ಚೆನ್ನಾಗಿರುತ್ತೆ. ಹಬೆ ವಡೆನ ಟೇಸ್ಟ್ ಮಾಡಿದ್ರೆ ಸಖತ್ತಾಗಿರುತ್ತೆ ನೋಡಿ, ಹೆಲ್ತಿ ಕೂಡ. ಮತ್ತು ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ newcomers. Okay friends, thank you, thank you so much.